Hello, good morning to all of you. Today is Monday, 22nd February 2021. Mangal ತನ್ನ ರಾಶಿಯನ್ನು, ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಯಲ್ಲಿರುವ ರಾಹುವನ್ನು ಕೂಡ್ತಾನೆ. ಅಂದರೆ ಇವತ್ತಿನಿಂದ ಏನೋ ಒಂದು ಬೆಂಕಿ ಅಥವಾ ಸಮ್ ಪ್ರಾಬ್ಲಮ್ಸ್, ಘೋಟಾಲ ಆರ್ ಶೇರ್ ಮಾರ್ಕೆಟಿನಲ್ಲಿ ಉತಾವಳ್, ಮೇಲೆ ಕೆಳಗೆ ಉಟ್ಟಲ್ ಪಟಲ್ ಆಗಲಿಕ್ಕಿದೆ. ಈಗ ನಿಮ್ಮ ನಿಮ್ಮ ಕುಂಡಲಿಯಲ್ಲಿ ಭಾಗ್ಯೇಶ ಅಂದರೆ ಭಾಗ್ಯದ ಅಧಿಪತಿ. ಇಲ್ಲಿ ಒಂದು ಮಿಥುನ ಲಗ್ನದ ಕುಂಡಲಿಯನ್ನು ತೋರಿಸಿದ್ದೇನೆ. ಮಿಥುನ ಲಗ್ನದ ಭಾಗ್ಯಾಧಿಪತಿ ಯೋಗಕಾರಕ ಶನಿ ಆಗ್ತಾನೆ. ಶನಿ ಸುಖಭಾವದಲ್ಲಿ ಕುಳಿತಿದ್ದಾನೆ. ಹಾಗಾದರೆ ಅವರಿಗೆ ಯಾವ ರೀತಿಯ ಒಂದು ಅನುಕೂಲಕರ ಅಥವಾ ಪ್ರತಿಕೂಲಕರ ಆಗ್ತದೆ? ಸೊ ಸುಖಭಾವದಲ್ಲಿ ಇದ್ದರೆ ಗ್ರಹಯಾನ ಸುಖಾನ್ವಿತ. ನಾಲ್ಕನೇ ಭಾವ ಗೃಹಕ್ಕೆ, ವಾಹನಕ್ಕೆ, ಮಾತೃಗೆ ಅಂದರೆ ತಾಯಿಗೆ ಕಾರಕರು. ಸೊ ಭಾಗ್ಯಾಧಿಪತಿ ನಾಲ್ಕನೇ ಮನೆಯಲ್ಲಿ ಕುಳಿತಿದ್ದಲ್ಲಿ ಗ್ರಹ ಸುಖ, ವಾಹನ ಸುಖ, ಬಂಧು ಸುಖ, ಮಾತೃ ಸುಖ, ಜನಸುಖ ಎಲ್ಲ ಸಿಗ್ತದೆ ಅಂತ ಹೇಳ್ಬೋದು. ಸರ್ವ ಸಂಪತ್ತಿಯುಕ್ತ ಸಿಕ. ಸರ್ವ ಸಂಪತ್ತಿಯುಕ್ತ ಸಿಕ ಅಂದರೆ ಎಲ್ಲ ರೀತಿಯ every kind of wealth is enjoying ಅಂತ ಅರ್ಥ. ಸೊ ಯಾವಾಗ the lord of fortune goes to the house of happiness, assets, real estates, vehicles, mothers, education, ಆವಾಗ the Person concerned, the native or the horoscopee, ಜಾತಕರು ಏನಾಗ್ತಾರೆ? Is blessed with all the good qualities of this ಭಾವ. ನಾಲ್ಕನೇ ಭಾವದ ಎಲ್ಲ ಒಳ್ಳೆಯ ಗುಣಗಳು ಅವರಿಗೆ ಬಂದಿರುತ್ತೆ. ಮಾತೃ ದೇವೋ ಭವ, ತಾಯಿಯೇ ಅವರಿಗೆ ಒಂದು ರೀತಿಯಲ್ಲಿ ಉತ್ತಮ ಗೈಡ್. ಯಾಕಂದರೆ ನಾಲ್ಕನೇ ಮನೆ ತಾಯಿಗೆ ಕಾರಕ. ಕೇಳ್ತಾರೋ ಬಿಡ್ತಾರೋ ಅದು ಬೇರೆ ಸಮಾಚಾರ. ತಾಯಿಯ ಉತ್ತಮ ಮಾರ್ಗದರ್ಶಿ. ಆಯಿತಾ? ಒಳ್ಳೆ ಶುಭಗ್ರಹಗಳ ದೃಷ್ಟಿ ಬಿದ್ದಲ್ಲಿ ಆತ ದಿನೇ ದಿನೇ ಪ್ರಾಸ್ಪರ್ ಆಗಲಿಕ್ಕೆ ಸಾಧ್ಯತೆ ಉಂಟು. ಇದು ಮಿಥುನ ಲಗ್ನದ ಕುಂಡಲಿ, 7th October 1952, 23 minutes, sorry hours 45 minutes. Okay, ಈಗ ಇನ್ನೊಂದು ಜಾತಕವನ್ನು ನೋಡೋಣ. ಇದು ಕೂಡ ಮಿಥುನ ಲಗ್ನನೇ, ಆದರೆ ಹುಟ್ಟಿದ್ದು ಜನವರಿ 5th 1979, 16:55ಕ್ಕೆ ಜನನ. ಸಹಜ ಭಾವ. ಇವರ ಕುಂಡಲಿಯಲ್ಲಿ ಕೂಡ ಯೋಗಕಾರಕ ಅಥವಾ ಭಾಗ್ಯಾಧಿಪತಿ ಶನಿಯೇ. ಶನಿಯೇ ಮೂರನೇ ಮನೆಯಲ್ಲಿ ರಾಹು ಮತ್ತು ರಾಹು ಜೊತೆಗೆ ಇದ್ದಾನೆ. ಅಂದರೆ ಮೂರನೇ ಮನೆ ಯಾರಿಗೆ? ಸಿಬ್ಲಿಂಗ್ಸ್. ನೋಡಿ, ನೆರೆಹೊರೆಯವರು. ಈ ಸಿಬ್ಲಿಂಗ್ಸಿಗೆ ಬಹಳ ಒಳ್ಳೆಯದು. ಭ್ರಾತೃ ಸುಖಾನ್ವಿತ, ತಮ್ಮ ತಂಗಿ ಅವರಿಗೆ ಸುಖವಾಗಿರುತ್ತೆ. A good fortune for those person siblings. The siblings grows prosperous in their life, and the native is also having the cordial relationship with them. ಆದರೆ ಜಾತಕರಿಗೆ ಏನು ಆಗ್ತದೆ? ಗುಣವಂಶಿಕ ಧನವಾನ್. ಇವರಿಗೂ ಧನ ಬರ್ತದೆ, ಸ್ವಲ್ಪ ನಿಧಾನವಾಗಿ ಬರ್ತದೆ. ಗುಣವಂಶಿಕ ರೂಪಶೀಲ ಸಂವಿತ. They are all virtuous. ಗುಣವಂಶಿಕ ಅಂದರೆ ಒಳ್ಳೆ ಉತ್ತಮ ಗುಣದವರು, good manners, they are having good manners ಅಂತ ಅರ್ಥ. ಅಂದರೆ the native is highly enterprising in nature, thus amassing wealth with time ಅಂತ.
ಇದು stands for hands and artisanship ಅಂತೇಳಿ. The native is endowed with at least one good skill of the hands, such as playing a musical instrument, writing, healing, sculpting, etcetera. ಅಂದರೆ ಇವರು ಇದರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಎಕ್ಸ್ಪರ್ಟೈಸ್ ತೆಗಿತಾರೆ, ತಗೊಳ್ತಾರೆ. ರೈಟಿಂಗಲ್ಲಿ ಕೂಡ, ಕಮ್ಯುನಿಕೇಷನಲ್ಲಿ, ಯಾವುದಾದ್ರೂ ಆಯ್ತು. ಸೊ ಈ ಜಾತಕರು ರೈಟಿಂಗಲ್ಲಿ ಎಕ್ಸ್ಪರ್ಟ್, ಕಮ್ಯುನಿಕೇಷನಲ್ಲಿ ಎಕ್ಸ್ಪರ್ಟ್. ಯಾಕಂದರೆ ಮೂರನೇ ಮನೆ communication. Without any fear. Rahu Shani ಒಂದು ಎಂಥ ಗೌರ್ಮೆಂಟನ್ನು ಕಾಂಟ್ಯಾಕ್ಟ್ ಮಾಡಬೇಕಾದ್ರೂ ಇವರು ಕಾಂಟ್ಯಾಕ್ಟ್ ಮಾಡುವಂಥ ಶಕ್ತಿವಂತರು. Amazon president has written an apology letter for just sent walking stick broken stage. So she has taken up till Amazon president. Why I am telling this is third house ನೋಡ್ಕೊಳ್ಳಿ, ಯಾರದ್ದೇ ಆಗಲಿ ಥರ್ಡ್ ಹೌಸ್, ಕಾಲಪುರುಷನ ಮೂರನೇ ಮನೆ, ಅದು ಮಿಥುನ ರಾಶಿ ಬರ್ತದೆ, ಕಮ್ಯುನಿಕೇಷನ್ ಹೌಸ್ ಆಗ್ತದೆ. ಸೊ ನಿಮಗೆ ಅದು ಏನಾಗ್ತದೆ? Communication excels, relationship with the neighbours excels. ನೆರೆಹೊರೆಯವರ ಜೊತೆಯಲ್ಲಿ ಒಳ್ಳೆ ರೀತಿಯ ಸಂಬಂಧ ಇಟ್ಕೊಳ್ತೀರಾ. ಮನೆಯಲ್ಲಿ ಏನೋ ಗೊತ್ತಿಲ್ಲ, ಆದರೆ ನೆರೆಹೊರೆಯಲ್ಲಿ ಒಳ್ಳೆಯವರಾಗ್ತೀರಾ. ಮೂರನೇ ಮನೆ ಕಾಂಪಿಟಿಷನ್ ಮನೆ, ಇದು ಇನ್ಯಾವುದು? ಕಮ್ಯುನಿಕೇಷನ್, ಕಾಂಪಿಟಿಷನ್, ನೈಬರ್ಸ್, ಕರೇಜಿಯಸ್, ಧೈರ್ಯವಂತರು, ಸಿಕ್ಕಾಪಟ್ಟೆ ಧೈರ್ಯವಂತರು. ರಾಹು ಶನಿಯಲ್ಲಿ ಯಾರಿಗೂ ಹೆದರುವರಲ್ಲ, ಡರ್ಪೋಕರಲ್ಲ, ತಿಳ್ಕೊಳ್ಳಿ. ಮಿಥುನ ಲಗ್ನಕ್ಕೆ ಮೂರನೇ ಮನೆ ಇದು. ಮಿಥುನ ಲಗ್ನ ಕಾಲಪುರುಷನ ಮೂರನೇ ಮನೆ, ತಿಳ್ಕೊಳ್ಳಿ, ಆಯಿತಾ? So in all respect very fortunate yoga ಅಂತ ತಿಳ್ಕೊಳ್ಳಿ. So the native is blessed with several kinds of assets and wealth. ಯಾವುದು? ಸಾರಿ, ಇದು ಸುಖಭಾವದಲ್ಲಿ, ಸಹಜ ಭಾವದಲ್ಲಿದ್ದರೆ ಏನಾಗುತ್ತೆ? Amazing wealth and time. The bhava also stands for hands and it's okay. In the house of the initiative, the Bhagyesh makes one a highly social person with much enthusiasm. ನೋಡ್ಕೊಳ್ಳಿ, The person is jovial, dynamic and likes to mingle with all with great vigour and passion. He or she takes special interest in social activities, in gathering and is easily spotted in the crowd. ಕ್ರೌಡಲ್ಲಿ ಇವರನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಳ್ಬೋದು, ತಿಳ್ಕೊಳ್ಳಿ, ಆಯಿತಾ? So let us see one more horoscope. ಇವರ ಇಲ್ಲಿ ಜಾತಕ ನೋಡಿ, ಮೀನ ಲಗ್ನದ ಜಾತಕ. ಒಂಬತ್ತನೇ ಮನೆ ಯಾರು? ಕುಜ ಆಯಿತು. ಒಂಬತ್ತನೇ ಮನೆ ಕುಜ, ಎರಡನೇ ಮನೆ ಅಂದರೆ ಭಾಗ್ಯೇಶನು ಧನಸ್ಥಾನದಲ್ಲಿ ಕೂತಿದ್ದಾನೆ. ಧನಭಾವದಲ್ಲಿ ಇದ್ದರೆ ಪಂಡಿತೋತ್ತಮರು, ಜನವಲ್ಲಭರು, ಐಶ್ವರ್ಯವಂತರು, ಕಾಮಿ, ಭಾರ್ಯಾ ಪುತ್ರಾಧಿ ಸುಖಾನ್ವಿತ. ಭಾರ್ಯಾ ಪುತ್ರ ಸುಖಾನ್ವಿತ ಅಂದರೆ ಭಾರ್ಯರಿಂದ, ಹೆಂಡತಿ ಸ್ಪೌಸಿಂದ, ಪುತ್ರರಿಂದ ಅಧಿಕ ಸುಖವನ್ನು ಅನುಭವಿಸುವವರು. ಧನ is also ವಿದ್ಯಾಭಾವ, ತಿಳ್ಕೊಳ್ಳಿ. Where the goddess of learning Devi Saraswati presides. This is equally the bhava presided by Devi Annapurna, the goddess of food and corns, and Devi Lakshmi, the goddess of wealth. Second bhava ಅನ್ನೋದು ಲಕ್ಷ್ಮೀ ಸರಸ್ವತಿ ಹಾಗೂ ಅನ್ನಪೂರ್ಣರ ಸಂಯಮ. ನಿಮಗೆ ಊಟಕ್ಕೆ ಎರಡನೇ ಮನೆ ಊಟಕ್ಕೆ, ಕಾಲಪುರುಷನ ಎರಡನೇ ಮನೆ ಊಟಕ್ಕೆ, ಒಳ್ಳೆಯ ಫುಡ್, 5 ಸ್ಟಾರ್ ಹೋಟೆಲ್ ಫುಡ್ ಮಾಡುವುದು, 5 ಸ್ಟಾರ್ ಹೋಟೆಲ್ ಫುಡ್ಡನ್ನೇ ಮಾಡ್ತಾರೆ ಅವರು. ಊಟದಲ್ಲಿ ಮತ್ತು ವಿದ್ಯಾದಲ್ಲಿ ಇವರು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾರೆ. ನಾನು ಯಾಕೆ ಇದ್ದ ಜಾತಕವನ್ನು ತೆಗೆದುಕೊಳ್ತೇನೆ ಅಂತೇಳಿ ನಿಮಗೆ ಅದರಿಂದಾಗಿ ಕೆಲವೊಂದು ಗುಣಗಳು ಗೊತ್ತಾಗ್ತದೆ. ಕುಜ ಆಗಲಿ ಯಾರೇ ಆಗಲಿ, ಭಾಗ್ಯೇಶ ಅಂದರೆ ಭಾಗ್ಯೇಶನೇ. ಭೂಮಿಯಿಂದ ಭಾಗ್ಯ, ಧನಲಾಭ. ನೋಡಿ, ಇವರಲ್ಲಿ ಆಲ್ರೆಡಿ ಒಂದು ಮನೆ ಇದೆ, ಇನ್ನೊಂದು ಮನೆ ತಗೊಳ್ತಾರೆ. ಹಾಗೆ ಇನ್ನೂ ನನ್ನಷ್ಟು ಪ್ರಾಯದಲ್ಲಿ ಬರುವಾಗ 3-4 ಪ್ರಾಪರ್ಟಿ ಇವರ ಕೈಯಲ್ಲಿ ಇರುತ್ತದೆ. ಕಾರಣ ಭಾಗ್ಯೇಶನು ಕುಜ, ಧರಣೀ ಸಂಭೂತ. ಧರಣೀ ಸಂಭೂತ ಅಂದರೆ ಕುಜ. ಕುಜ ಎರಡನೇ ಮನೆಯಲ್ಲಿ ಉಚ್ಚ ರವಿ ಜೊತೆಗಿದ್ದಾನೆ. ನೋಡಿ, ಉಚ್ಚ ರವಿ ನೀವು ಯಾವುದು ತೆಗೆದುಕೊಂಡ್ರೂ ಹಾಗೆ ಆಯಿತಾ. ಗುರು ಭಾಗ್ಯದಲ್ಲೇ ಕೂತಿದ್ದಾನೆ. ಶನಿ ಎಕ್ಸಾಲ್ಟೆಡ್, ಶನಿಯ ದೃಷ್ಟಿ ಎಕ್ಸಾಲ್ಟೆಡ್, ಶನಿಯ ದೃಷ್ಟಿ ಕುಜನ ಮೇಲೆ. ಅಂದರೆ ಪ್ರಾಬ್ಲಮ್ ಬಂದಿರುತ್ತೆ, ಆದರೆ ಸಾಲ್ವ್ ಆಗಿರುತ್ತೆ. ಯಾಕಂದರೆ ಉಚ್ಚ ಶನಿ.
ಆಯಿತಾ? ಸೊ ಏನಾಗ್ತದೆ? ಒಳ್ಳೆ ಭಾಗ್ಯಾಧಿಪತಿ ಧನಸ್ಥಾನದಲ್ಲಿ ಇರುವುದು ರಾಜಯೋಗ. They are recognised as scholar, ಅಂದರೆ ನಾಲೆಜಬಲ್, ಎಲ್ಲ ತಿಳ್ಕೊಂಡಿರ್ತಾರೆ ಅಂತೇಳಿ. ಸೊ ಸೆಕೆಂಡ್ ಹೌಸ್ is ಕುಟುಂಬ, ಅಂದರೆ ಕುಟುಂಬ ಸ್ಥಾನವು ಚೆನ್ನಾಗಿರ್ತದೆ. Good food leads to good health, good health leads to good kama. ತಿಳ್ಕೊಳ್ಳಿ, ಒಳ್ಳೆಯ ಆಹಾರ ತಿಂದರೆ ನಿಮ್ಮಲ್ಲಿ ವೀರ್ಯಾಂಶ ಜಾಸ್ತಿ ಆಗ್ತದೆ. ವೀರ್ಯಾಂಶ ಜಾಸ್ತಿ ಆದರೆ ನಿಮ್ಮಲ್ಲಿ ಕಾಮೀ ಶಕ್ತಿ ಜಾಸ್ತಿ ವೃದ್ಧಿಸುತ್ತದೆ. ಆವಾಗ ಹೆಲ್ದಿ ಸೆಕ್ಸಿ ಅಂದರೆ ಆರೋಗ್ಯತನವನ್ನು ಕಾಮದಲ್ಲಿ ಕೂಡ ನೀವು ಅನುಭವಿಸಬಹುದು. ಆಯಿತಾ? ಸೊ ಇದೇ ರೀತಿ ಪ್ರತಿಯೊಂದು ಭಾವವನ್ನು ನೀವು ತೆಗೆದುಕೊಳ್ಳುವ ಸಾಧ್ಯತೆ ಉಂಟು. ಯಾವುದು? ಈಗ ಇನ್ನೊಂದು ಕುಂಡಲಿಯನ್ನು ತೆಗೆದುಕೊಳ್ಳೋಣ. ಇದು ನೋಡಿ, ಲಗ್ನ ಯಾವುದು? ಕನ್ಯಾ ಲಗ್ನ. ಭಾಗ್ಯಸ್ಥಾನಾಧಿಪತಿ ಶುಕ್ರ ಭಾಗ್ಯದಲ್ಲೇ ಕೂತಿರ್ತಾನೆ. ಹಾಗಾದರೆ ಭಾಗ್ಯದಲ್ಲೇ ಕೂತಿದ್ರೆ ಏನಾಗ್ತದೆ ಅಂತ ನೀವು ಕೇಳಿದರೆ ನೋಡಿ, ಭಾಗ್ಯ ಭಾಗ್ಯೇಶ, ಭಾಗ್ಯದಲ್ಲೇ ಭಾಗ್ಯೇಶನಿದ್ದರೆ ಬಹುಭಾಗ್ಯ ಸಮನ್ವಿತ ಗುಣಸೌಂದರ್ಯ ಸಂಪನ್ನೋ. ಬಹುಭಾಗ್ಯ ಸಮನ್ವಿತ ಅಂದರೆ ಇವರಿಗೆ ಸಿಕ್ಕಾಪಟ್ಟೆ ಐಶ್ವರ್ಯ, ಕಾಲ ಬುಡದಲ್ಲಿ ಐಶ್ವರ್ಯ, lot of fortune is in the house of fortune. This multiples the internal karakattvas of the bhava. Highly fortunate, ಅದೃಷ್ಟವಂತರು ಇವರು. ಗುಣಸೌಂದರ್ಯ ಸಂಪನ್ನು, ಸಹಜೇಭ್ಯ ಸುಖಂ ಬಹು. ಅಂದರೆ ಏನಾಗುತ್ತೆ? ಮಚ್ ಹ್ಯಾಪಿನೆಸ್ ಫ್ರಮ್ ಕೋ ಬಾನ್ಸ್, ಸಹಜೇಭ್ಯ ಸುಖಂ, ಒಡ ಹುಟ್ಟಿದವರಿಂದ ಸುಖ ಸಿಗ್ತದೆ. ಗುಣ ಸೌಂದರ್ಯೋ ಸಂಪನ್ನೋ, ಬಹಳ ಒಳ್ಳೆಯ ಗುಣಗಳಿಂದ ಕೂಡಿರ್ತಾರೆ. ಆಯಿತಾ? ಬಹಳ ಚೆನ್ನಾಗಿದೆ ಇದು. ನಾನು ಹೇಳ್ತೇನೆ, ಭಾಗ್ಯೇಶನ ಲಗ್ನದಲ್ಲಿದ್ದರೆ the native is his own guide. ಸೆಕೆಂಡಲ್ಲಿದ್ದರೆ someone from the family, ಐದನೇ ಮನೆಯಲ್ಲಿದ್ದರೆ ಅಡ್ವೈಸರ್ಸ್, ಹೀಗೆ ಅದು ಬರ್ತದೆ. Applying this logic, when Bhagyesh is in Bhagya Bhava, the native is guided by his guru, devata, Brahmana or scholars. ತಿಳ್ಕೊಳ್ಳಿ, ಈ ಲಾಜಿಕ್ಕನ್ನು ನೀವು ಅಪ್ಲೈ ಮಾಡಿದರೆ ಲಗ್ನದಲ್ಲಿ ಭಾಗ್ಯೇಶನಿದ್ದರೆ is a self guide, is guide for himself. ಎರಡನೇ ಮನೆಯಲ್ಲಿದ್ದರೆ someone from the family is a good guide. ಐದನೇ ಮನೆಯಲ್ಲಿದ್ದರೆ he may be good adviser. ಹಾಗೆ ಭಾಗ್ಯೇಶನ ಭಾಗ್ಯದಲ್ಲಿದ್ದರೆ ಅವಾಗ ಗುರುಗಳು ಯಾರಾದರೂ ಒಬ್ಬರು ಗುರುಗಳು ಸಿಗ್ತಾರೆ ಅಡ್ವೈಸ್ ಮಾಡಲಿಕ್ಕೆ. ಇಲ್ಲಿ ಅದೇ ಥರ ಇದೆ ನೋಡಿ, ಆ ಒಂಬತ್ತನೇ ಭಾವದ ಶುಕ್ರ ಅಲ್ಲೇ ಇದ್ದಾನೆ. ಸೊ ಇವರಿಗೆ ಭಾಳ ಚೆನ್ನಾಗಿ ಆಗ್ತದೆ, ಆಯಿತಾ? ಸೊ ಈಗ ಇನ್ನೊಂದು ಕುಂಡಲಿಯನ್ನು ತೆಗೆದುಕೊಳ್ಳೋಣ, ಅದರಲ್ಲಿ ಏನಿದೆ ಅಂತ ನೋಡೋಣ. ಇವರದ್ದು ನೋಡಿ, ಲಗ್ನದಿಂದ ಒಂಬತ್ತನೇ ಭಾವ ಬುಧ, ಬುಧನು ಅರಿಭಾವದಲ್ಲಿ 1 2 3 4 5 ಪಂಚಮ ಭಾವದಲ್ಲಿದ್ದಾನೆ. ಭಾಗ್ಯೇಶನು ಪಂಚಮ ಭಾವದಲ್ಲಿದ್ದಾನೆ ಅಂದರೆ ಏನಾಯಿತು? ಮಂತ್ರಭಾವ. ಪಂಚಮ ಭಾವ ಅನ್ನೋದು ಮಂತ್ರಭಾವ, ಆಯಿತಾ? ಸೊ ಅವಾಗ ಏನಾಗುತ್ತೆ? ಸುತಭಾಗ್ಯ ಸಮನ್ವಿತ ಗುರುಭಕ್ತ ಧೀರೋ ಧರ್ಮಾತ್ಮ ಮತ್ತು ಪಂಡಿತೋತ್ಮ. ಸುತಭಾಗ್ಯ ಸಮನ್ವಿತ, ಸುತಭಾಗ್ಯ ಅಂದರೆ ಮಕ್ಕಳಿಂದ ಭಾಗ್ಯ, ಪ್ರಾಸ್ಪೆರಿಟಿ ಎಲ್ಲ ಸಿಗ್ತದೆ ಇವರಿಗೆ, ಮಕ್ಕಳಿಂದ ಭಾಗ್ಯ ಸಿಗ್ತದೆ. ಗುರು ಭಕ್ತ, ಗುರುವಿನ ಭಕ್ತರಾಗಿರ್ತಾರೆ. ಧೀರೋ ಧೈರ್ಯವಂತರಾಗಿರ್ತಾರೆ. ಆಮೇಲೆ ಧರ್ಮಾತ್ಮರಾಗಿರ್ತಾರೆ, ರೈಟಿಯಸ್ ಮತ್ತು ಪಂಡಿತೋತ್ಮರಾಗಿರ್ತಾರೆ. ಇವೆಲ್ಲ ತಿಳಿದಿರ್ತದೆ, ತಿಳ್ಕೊಳ್ಳಿ. ಮಂತ್ರಭಾವ, blessed, native is blessed, the best among the advisers and his planning does never go wrong. ಇವರುಗಳ planning ಯಾವತ್ತೂ ತಪ್ಪಾಗಲಿಕ್ಕಿಲ್ಲ. The native is devoted to devata, Brahmana and guru. ಅರ್ಥ ಆಯ್ತಾ? ಪಂಚಮದಲ್ಲಿದ್ದರೆ. ಸೊ ಒಂದೊಂದೇ ಕುಂಡಲಿಯನ್ನು ತೆಗೆದುಕೊಂಡು ನೀವು ವಿಮರ್ಶೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು. ಈಗ ಇನ್ನೊಂದು ಕುಂಡಲಿಯನ್ನು ತೆಗೆದುಕೊಳ್ಳೋಣ. ಇದು ಒಂಬತ್ತನೇ ಭಾವ ಶನಿ ಆಗ್ತಾನೆ. ಇದು ಧನ ಭಾವದಲ್ಲಿದ್ದಾನೆ. ಆಲ್ರೆಡಿ ಧನಭಾವ ನಿಮಗೆ ಹೇಳಿದ್ದೇನೆ. ಇವರದ್ದು ನೋಡೋಣ. ಇವರದ್ದು 9ನೇ ಕುಜ, ಕುಜನು ಪಂಚಮ ಭಾವ ಆಲ್ರೆಡಿ ಹೇಳಿ ಆಯಿತು. ಸೊ ಪಂಚಮದಲ್ಲಿದ್ದರೆ ಏನಾಗುತ್ತೆ ಅಂಥೇಳಿ ಇವ್ರದ್ದು ನೋಡೋಣ. 9ನೇ ಭಾವ ಶನಿ, ಶನಿ ಇವರಿಗೆ 4ನೇ ಮನೆಯಲ್ಲಿದ್ದಾರೆ, ಅದನ್ನು ಕೂಡ ಹೇಳಿ ಆಯಿತು. ಇನ್ನೊಂದು ಇವರನ್ನು ನೋಡೋಣ. 9ನೇ ಭಾವ ಶುಕ್ರ ವ್ಯಯದಲ್ಲಿದ್ದಾನೆ. ನೋಡಿ, 9ನೇ ಭಾವದ ಶುಕ್ರ ವ್ಯಯಭಾವದಲ್ಲಿದ್ದರೆ ಏನಾಗ್ತದೆ? ವ್ಯಯಭಾವದಲ್ಲಿ ಭಾಗ್ಯೇಶನಿದ್ದರೆ ಭಾಗ್ಯಹಾನಿ ಶುಭ ಕಾರ್ಯೋ ವ್ಯಯೋ ನಿತ್ಯಂ. ಶುಭ ಕಾರ್ಯೋ ಅಂದರೆ ಶುಭ ಕಾರ್ಯಗಳಿಗಾಗಿ ದಿನನಿತ್ಯ ಖರ್ಚು ಮಾಡ್ತಾರೆ. ನಿರ್ಧನೋ ಅತಿ ಸಂಗಮ, ಅತಿಥಿಗಳ ಸಂಘ, ಅತಿಥಿ ಸಂಗಮತ್ ಅಂದರೆ ಅತಿಥಿಗಳ ಜೊತೆಯಲ್ಲಿ ಸಂಘ ಮಾಡಿದಲ್ಲಿ ನಿರ್ಧನ, ಧನ ನಿರ್ಧನವಾಗ್ತದೆ ಅಂತ. ಅಂದರೆ ಲಾಸ್, ಖರ್ಚಿನ ಭಾವ, ವ್ಯಯದ ಭಾವ, ಬೆಡ್ಲಿ ಹ್ಯಾಪಿನೆಸ್ ಭಾವ. ಅಂದರೆ ಏನಾಗ್ತದೆ, ಅವರಿಗೆ ಬೆಡ್ಲಿ ಸುಖ ಹ್ಯಾಪಿನೆಸ್ಸು ಸಿಗುವುದಿಲ್ಲ. ಅಂದರೆ ಬಹಳ ಕಷ್ಟಕರ ಜೀವನ ಅಂತ ಹೇಳ್ಬೋದು. ಶ್ರೀಮಂತರು ಇರ್ತಾರೆ, ಶ್ರೀಮಂತರಿದ್ದರೆ ಸುಖ ಇರಬೇಕಂತೇನಿಲ್ಲ. ಓಕೆ, ಸೊ ಒಳ್ಳೊಳ್ಳೆ ಕರ್ಮಕ್ಕೆ ಖರ್ಚು ಮಾಡ್ತಾ ಇರ್ತಾರೆ. ಭಾಗ್ಯಹಾನಿ, ಭಾಗ್ಯವು ಹಾನಿಯಾಗ್ತದೆ. ಡೊನೇಷನ್ ಕೊಡ್ತಾ ಇರ್ತಾರೆ, ಚಾರಿಟಿಗೆ ಖರ್ಚು ಮಾಡ್ತಾ ಇರ್ತಾರೆ, ಡೊನೇಷನ್ ಬೇರೆಯವ್ರಿಗೆ ಕೊಡ್ತಿರ್ತಾರೆ. ಅದೆಲ್ಲ ಖರ್ಚಿನ ಲೆಕ್ಕದಲ್ಲೇ ಹೋಗ್ತದಲ್ಲ. ಟೆಂಪಲ್ ಕನ್ಸ್ಟ್ರಕ್ಷನಿಗೆ ದುಡ್ಡು ಕೊಡ್ತಾರೆ ಇವರು. ಸೊ ಲಾಭ ಭಾವ ಧನಭಾವ ಸ್ಟ್ರಾಂಗ್ ಇದ್ದರೆ ಸೊ ಆವಾಗ ಅವರಿಗೆ ಅದು ಒಳ್ಳೆ ಒಂದು ಸ್ಟ್ರಾಂಗ್ ಇದ್ದಂಗೆ. ಸೊ ಲಾಭಭಾವ ಧನಭಾವ ಸ್ಟ್ರಾಂಗ್ ಇದ್ದರೆ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ಸಿಗೆ ದಾನ ಧರ್ಮಗಳನ್ನು ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಅಂತ. ಅದೇ ಈಗ ನಿಮ್ಮ ಕುಂಡಲಿಯಲ್ಲಿ ಲಾಭಭಾವದಲ್ಲಿ ಭಾಗ್ಯೇಶನಿದ್ದರೆ ನೋಡಿ, ಇದು ಕೂಡ ಒಳ್ಳೆಯದೇ. ಧನಲಾಭೋ ದಿನೇ ದಿನೇ, ದಿನೇ ದಿನ ಧನ ಲಾಭ ಆಗ್ತಾ ಇರುತ್ತೆ. ಭಕ್ತೋ ಗುರುಜನಾನಂ ಗುಣವಾನ್ ಪುಣ್ಯವಾನ್. ನೋಡಿ, ಒಳ್ಳೆ ಭಕ್ತರನ್ನು ಸೇರಿಸ್ಕೊಂಡಿರ್ತಾರೆ, ಗುಣವಂತರಾಗಿರ್ತಾರೆ, ಪುಣ್ಯವಂತರಾಗಿರ್ತಾರೆ. ಇವರ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ.
Okay, Karaka for both the Labha and Bhagya is Brihaspati. ನೋಡಿ, ಅದಕ್ಕೂ ಬೃಹಸ್ಪತಿ ಕಾರಕ. Indicating alignment of their purpose, the natives' income and gain only go up with time. ಅರ್ಥ ಆಯ್ತಾ? ಸೊ ಇದು ಒಳ್ಳೆಯ ಯೋಗ, ಇದು ತಿಳ್ಕೊಳ್ಳಿ. ಭಾಗ್ಯೇಶನು ಲಾಭದಲ್ಲಿದ್ದರೆ ಲಾಭ ಸ್ಥಾನ ಅಣ್ಣನಿಗೆ, ಅಣ್ಣನಿಂದ ಹೆಲ್ಪ್ ಸಿಗ್ತದೆ, ಸಹಾಯ ಸಿಗ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇರ್ತಾರೆ, ಯಾಕಂದರೆ Bhagyesha. The wealth earned by this person is from righteous means. ಅಂದರೆ ಖಾನಾಜಿಂಗಿಯಲ್ಲಿ ಹಣ ಗಳಿಸುವುದಿಲ್ಲ, ಒಳ್ಳೆಯ ಇದರಲ್ಲಿ ಹಣ ಗಳಿಸ್ಬೋದು. ಸೊ ಕುಂಡಲಿ ನೋಡಿ ನೀವು ಹೇಳ್ಬೋದು, ಈ ಜನ ಹಣವನ್ನು ಒಳ್ಳೆ ರೀತಿಯಲ್ಲಿ ಗಳಿಸ್ತಾನೋ ಇಲ್ಲ ಕೆಟ್ಟ ರೀತಿಯಲ್ಲಿ ಗಳಿಸ್ತಾನೋ ಅಂತೇಳಿ. ಇನ್ನು ಸಪೋಸ್ ಭಾಗ್ಯೇಶನು ಸಪ್ತಮ ಭಾವದಲ್ಲಿದ್ದರೆ ಏನಾಗ್ತದೆ? ಧಾರಾಭಾವದಲ್ಲಿ ಭಾಗ್ಯೇಶನಿದ್ದರೆ ಭಾರ್ಯೋಗತಃ ಸುಖೋದಯ, ಅಂದರೆ ಭಾರ್ಯನಿಂದ, ಪತಿಪತ್ನಿಯರಿಂದ ಸುಖ ಸಿಗ್ತದೆ, ಗುಣವಂತರಾಗಿರ್ತಾರೆ, ಕೀರ್ತಿವಂತರಾಗಿರ್ತಾರೆ. ಆಯಿತಾ? ಏಳನೇ ಭಾವ ಪಾರ್ಟ್ನರ್ಶಿಪ್ಪಿಗೆ. ಸೊ ನಿಮ್ಮ ಬಿಸ್ನೆಸ್ ಒಳ್ಳೆಯದಾಗಿರುತ್ತೆ, ಯಾವ ರೀತಿಯಲ್ಲಿ ತೊಂದರೆ ಇಲ್ಲ. The spouse becomes a good guide for such a native. Guide ಅವರೇ, ಸ್ಪೌಸೇ ಆಗಿರ್ತಾರೆ. ಏಳನೇ ಮನೆ. Seventh represent the west and trade in the western direction is favourable. ನೋಡಿ, ಡೈರೆಕ್ಷನ್ ವೆಸ್ಟ್ ಅದು. ನೀವು ಕೇಳ್ತೀರ, ಕೆಲವರು ಕೇಳ್ತಾ ಇರ್ತಾರೆ, ಸರ್ ನನಗೆ ಯಾವ ದಿಕ್ಕಿನ ಮನೆ ಆಗ್ಬೋದು, ನಿಮ್ಮದು ಯಾವ ರಾಶಿಯಪ್ಪ? ಪುನರ್ವಸು ನಕ್ಷತ್ರ, ಕರ್ಕ ರಾಶಿ, ಉತ್ತರ ದಿಕ್ಕಿನ ಬಾಗಿಲು ಒಳ್ಳೆಯದಾಗ್ತದೆ. ಸೊ ಶನಿ ಇದ್ದರೆ ಪಶ್ಚಿಮ ದಿಕ್ಕಿನ ಬಾಗಿಲು ಒಳ್ಳೆಯದಾಗ್ತದೆ. ಸೊ ಬುಧ ಇದ್ದರೆ ಉತ್ತರ ದಿಕ್ಕಿನ ಬಾಗಿಲು ಒಳ್ಳೆಯದಾಗ್ತದೆ. ಸೊ ಯಾವುದು ಪ್ಲ್ಯಾನೆಟ್ಸಿಂದ ಕೂಡ ನೀವು ಹೇಳ್ಕೊಳ್ಬೋದು, ರಾಶಿಯಿಂದಲೂ ಹೇಳ್ಬೋದು. ನಿನ್ನೆ ಒಬ್ಬರು ಹುಡುಕ್ತಾ ಇದ್ರು, ಆಯಿತಾ? ಸೊ ನಾನು ಕೇಳಿದೆ, ಯಾವ ನಕ್ಷತ್ರ? ಪುನರ್ವಸು. ಹಾಂ ಸರಿ, ಕರ್ಕ ರಾಶಿ, ಉತ್ತರ ದಿಕ್ಕಿನ ಬಾಗಿಲನ್ನು ಹುಡ್ಕೊಂಡು ಹೋಗಿ ಅಂತ. ಅದರಿಂದ business luck dealing with business partnership turn out to be favourable. Business ಇವರಿಗೆ ಭಾಗ್ಯೇಶನು ಸಪ್ತಮದಲ್ಲಿದ್ದರೆ ನೀವು ಕಣ್ಣು ಮುಚ್ಚಿಕೊಂಡು ಏನು ಬೇಕಾದ್ರೂ ಮಾಡ್ಬೋದು. Seventh house, okay. Ninth preceptor, teacher on the lagna. The also means that the native is natural teacher. Brihaspati, ninth ಹೌಸಿನ ಕಾರಕ ಬೃಹಸ್ಪತಿ. Seventh house Shukra. So Shukra ಮತ್ತು ಗುರು ಸಮನ್ವಯ.
ಅದೇ ರಂಧ್ರದಲ್ಲಿ ಭಾಗ್ಯೇಶನಿದ್ದರೆ, ಎಂಟನೇ ಮನೆಯಲ್ಲಿ ಇದ್ದರೆ ಭಾಗ್ಯಹೀನೋ ಜ್ಯೇಷ್ಠ ಭ್ರಾತೃ ಸುಖಹೀನ, ಜ್ಯೇಷ್ಠ ಭ್ರಾತೃಯಿಂದ ಸುಖಹೀನ, ಸುಖ ಹೋಗ್ತದೆ. ಅಣ್ಣನಿಂದ ಭಾಗ್ಯಹೀನ, ಭಾಗ್ಯವು ಹೀನವಾಗ್ತದೆ. ಯಾಕಂದರೆ ಅಷ್ಟಮದಲ್ಲಿದೆ, ಅಷ್ಟಮ ನಿಧನ ಸ್ಥಾನ, ವರ್ಸ್ಟ್ ಪೊಸಿಷನ್ ಆಫ್ ಭಾಗ್ಯೇಶ ತಿಳ್ಕೊಳ್ಳಿ. ಅಷ್ಟಮದಲ್ಲಿ ಭಾಗ್ಯೇಶನಿದ್ದರೆ ಅದು ವರ್ಸ್ಟ್ ಪೊಸಿಷನ್ ಅಂತೇಳಿ ತಿಳ್ಕೊಬೇಕು. ದುಸ್ಥಾನ, ರಂಧ್ರ is the worst of the Bhagyesha because it denotes loss of dharma. ಧರ್ಮ ಇರುವುದಿಲ್ಲ ನಿಮ್ಮಲ್ಲಿ, ಕತ್ತಲೆ, ಎಲ್ಲೆಲ್ಲೋ ಕತ್ತಲೆ ಇರ್ತದೆ, ಆಯಿತಾ? ಸೊ ರಂಧ್ರಭಾವದಲ್ಲಿ ಇರಲೇಬಾರ್ದು. ಇನ್ನು ಅರಿಭಾವದಲ್ಲಿದ್ದರೆ, ಆರನೇ ಮನೆಯಲ್ಲಿದ್ದರೆ ಸ್ವಲ್ಪ ಭಾಗ್ಯ. ಮಾತುಲದಿಂದ ಅಧಿಕ ಸುಖಹೀನ, ಮಾವನಿಂದ ಸುಖಹೀನ, ಅಧಿಕ ಸುಖಹೀನ, ಶತ್ರು ಪೀಡಿತ, ಶತ್ರುಗಳಿಂದ ಪೀಡಿತರಾಗಲಿಕ್ಕೆ ಸಾಧ್ಯತೆ ಉಂಟು. The Lord of blessing, the bearer of the lamp is in the house of darkness. Dusthana will be outcome the darkness or the darkness would overpower it. ಯಾವುದು ಅಂತ ನೋಡಬೇಕು, ತಿಳ್ಕೊಳ್ಳಿ. ಆರನೇ ಮನೆ, ಶತ್ರುಗಳು ನಿಮ್ಮ ಮೇಲೆ ಎಂಪವರ್ ಮಾಡ್ತಾರೋ ಅಥವಾ ನೀವೇ ಶತ್ರುಗಳ ಮೇಲೆ ದಾಳಿ ಮಾಡ್ತೀರೋ ಅಂತ, ಆಯಿತಾ? ಸೊ ಆಲ್ಮೋಸ್ಟ್ ಆಲ್ ನಿಮಗೆ ಎಲ್ಲ ಹೇಳಿದ್ದೇನಂತ ನಾನು ಅನಿಸ್ತೇನೆ. ಇದು ಒಳ್ಳೆ ಒಂದು ಪರಾಶರರು ಹೇಳಿದಂಥ ಮಾತುಗಳು. ಸೊ ನೀವು ಕೂಡ ನೋಡ್ಬೋದು, ಭರತ್ ಹೋರಾಶಾರದ ಶಾಸ್ತ್ರದಲ್ಲಿ ಕೊಟ್ಟಿರ್ತಾರೆ, ಆಯಿತಾ? ಸೊ ಇದಿಷ್ಟು. 9481156540. ಧನ್ಯವಾದಗಳು.